ಯಾವುದೇ ಧಾರ್ಮಿಕ ಕ್ಷೇತ್ರದಲ್ಲಿ ಮೂಲತಃ ಒಂದು ದೇವಸ್ಥಾನವನ್ನು ನೋಡ್ತೀವಿ, ಆದರೆ ಇಲ್ಲಿ ಮೂರು ದೇವಸ್ಥಾನಗಳಿದ್ದಾವೆ. ಇದರ ಹಿನ್ನೆಲೆ ಏನಾದರೂ ಇದೆಯಾ?
ಒಂದು ಮೂರು ಮಠಗಳಲ್ಲ, ಐದು ಮಠಗಳಿದ್ದಾವೆ. ಹಿರೇಮಠ, ಗಚ್ಚಿನ ಮಠ, ತೊಟ್ಟಿಲ ಮಠ, ಮೂರ್ಕಲ್ ಮಠ, ಮರಿಕೊಟ್ರೇಶ್ವರ ದೇವಸ್ಥಾನ ಅಂತ ಒಟ್ಟು ಐದು ಮಠಗಳಿದ್ದಾವೆ. ಇದು ಬಹಳ ಆಸಕ್ತಿಕರ. ಕೊಟ್ರೇಶ್ವರ ಆರಂಭದಲ್ಲಿ ಬಂದು ತಂಗಿದ್ದು ಅಂಬಿಯಟ್ಟೆ ಅನ್ನುವಂಥವಳ ತಾಯಿಯ ಮನೆಯಲ್ಲಿ. ಅದರ ಭಾಗವಾಗಿ ಅದನ್ನು ತೊಟ್ಟಿಲ ಮಠ ಅಂತ ಕರಿತಾ ಹೋಗ್ತಾರೆ. ಆಮೇಲೆ ಅವರು ಪ್ರವರ್ಧಮಾನಕ್ಕೆ ಇಲ್ಲಿ ದೈವಿ ಸ್ವರೂಪ ಪಡೆದು ಈ ಕೊಟ್ಟೂರಿನ ಭಾಗದಲ್ಲಿಯೇ ಒಬ್ಬ ಧಾರ್ಮಿಕ ಹಿಡಿತ ಹೊಂದಿರುವಂಥ ಒಬ್ಬ ಸಂತನಾದ ನಂತರ ಏನು ಅವರು ತಮ್ಮೆಲ್ಲ ಕ್ರಿಯೆಗಳನ್ನು ಮಾಡಿದ್ರಲ್ಲ, ಅದು ದರ್ಬಾರು ಮಠ ಅಥವಾ ಹಿರಿಯ ಮಠ ಅಂತ ಕರೀತಾರೆ. ನೀವು ಗಮನಿಸಿ, ದರ್ಬಾರು ಮಠ ಅಂತ ಯಾಕೆ, ಸಂಸ್ಥಾನ ಮಠ ಅಂತ ಯಾಕೆ ಕರೀತಾರೆ, ಕೊಟ್ಟೂರು ದೊರೆ ಅಂತ ಯಾಕೆ ಕರೀತಾರೆ, ಇವೆಲ್ಲವೂ ಕೊಟ್ರೇಶ್ವರು ಈ ಭಾಗದಲ್ಲಿ ಒಬ್ಬ ರಾಜಂತರನೇ ಕೆಲಸ ಮಾಡಿದ್ರು ಅನ್ನುವಂಥದ್ದು ಸೂಚಿಸುವ ಒಂದು ಪ್ರಯತ್ನ. ಆ ದೇವಸ್ಥಾನ ಸುಮ್ಮನೆ ಗಮನಿಸಿದ್ರೆ ಗೊತ್ತಾಗ್ತದೆ, ಅತ್ಯಂತ ಎತ್ತರದ ಸ್ಥಾನದಲ್ಲಿ ಕೊಟ್ರೇಶ್ವರದ ಮೂರ್ತಿ ಇದೆ. ಸುತ್ತಮುತ್ತಲು ಆಸ್ಥಾನದ ಥರ ದೇವಸ್ಥಾನದ ರಚನೆ ಇದೆ. ಇದು ಹಿರೇಮಠ. ಮತ್ತೆ ಗಚ್ಚಿನ ಮಠ ಎನ್ನುವಂಥದ್ದು ಕೊಟ್ರೇಶ್ವರ ಜೀವಂತ ಸಮಾಧಿ ಆಗಿರುವಂಥ ಒಂದು ದೇವಸ್ಥಾನ. ಕೊಟ್ರೇಶ್ವರ ಜೀವಂತ ಸಮಾಧಿ ಆಗಿರುವಂಥ ಸಮಾಧಿ ಸ್ಥಾನ ಅದು ಗಚ್ಚಿನ ಮಠ ಅನ್ನುವಂಥ. ಮೂರ್ಕಲ್ ಮಠ ಅಂತ ಒಂದಿದೆ. ಅದು ಕೊಟ್ರೇಶ್ವರ ಆರಂಭದಲ್ಲಿ ಈ ಊರಿಗೆ ಬಂದು ತಂಗಿದ್ರು ಅಂತಂದು, ಅದು ಜೈನ ಬಸದಿ ಆಗಿತ್ತು, ಆಮೇಲೆ ಅದು ಮಠವಾಯಿತು ಅನ್ನುವಂಥದ್ದು. ಮತ್ತೆ ತುಂಬಾ ಇತ್ತೀಚಿನ ಹಲವು ದಶಕಗಳ ಹಿಂದೆ ರೂಪುಗೊಂಡಿತ್ತು ಮರಿಕೊಟ್ರೇಶ್ವರ ದೇವಸ್ಥಾನ ಅನ್ನುವಂಥದ್ದು. ಕೊಟ್ರೇಶ್ವರ ಇಲ್ಲಿ ಸಿದ್ದೋಜಿ ಮುರಾರಿಯ ಜೊತೆ ಯುದ್ಧ ಮಾಡುವಾಗ ಇಲ್ಲಿ ಇದ್ರು ಅನ್ನುವಂಥ ನಂಬಿಕೆ ಇದೆ. ಊರ ಹೊರಗಿನ ಭಾಗವಾಗಿತ್ತು. ಇವತ್ತದು ಮರಿಕೊಟ್ರೇಶ್ವರ ದೇವಸ್ಥಾನ ಊರಿನ ಮಧ್ಯ ಅನ್ನುವಂಥ ಊರು ಬೆಳೆದಿದೆ. ಅದರ ಆ ಕಾಲಘಟ್ಟದಲ್ಲಿ ಅದು ಊರ ಹೊರಗಿನ ಭಾಗವಾಗಿತ್ತು. ಆವತ್ತು ಅಲ್ಲಿ ಅವ್ರು ತಂಗಿದ್ರು ಅನ್ನೋದಕ್ಕೆ ಅಲ್ಲೊಂದು ಮೂರ್ತಿ ಇತ್ತು. ಆ ಮೂರ್ತಿಯನ್ನು ನಂತರದ ಮರಿಕೊಟ್ರೇಶ್ವರ ದೇವಸ್ಥಾನ ಅಂತ ಮಾಡಿದ್ರು. ಇವು ಕೊಟ್ಟೂರಲ್ಲಿರುವಂತಹ ಕೊಟ್ರೇಶ್ವರಿಗೆ ಸಂಬಂಧಿಸಿದಂಥ ಪ್ರಮುಖ ಐದು ಮಠಗಳಿವು.
ಉತ್ತರ ಕರ್ನಾಟಕ ಭಾಗದಲ್ಲಿ ಕೊಪ್ಪಳ ಮತ್ತು ಕೊಟ್ಟೂರು ಎರಡು ಅತಿ ದೊಡ್ಡ ಜಾತ್ರೆಗಳು. ಈ ಕೊಟ್ಟೂರಿನ ಜಾತ್ರೆ ಹಿನ್ನೆಲೆ ಏನು?
ಒಂದು ಯಾವುದೇ ಜಾತ್ರೆಗಳು ಸಾಮಾನ್ಯವಾಗಿ ಯಾಕೆ ನಡೀತಾ ಇದ್ವು ಅಂತಂದ್ರೆ, ಅವು ಕುಲೇಳು 18 ಜಾತಿಗಳನ್ನು ಸೇರಿಸ್ತಾ ಇದ್ವು. ಎಷ್ಟು ಸಾಧ್ಯ ಅಷ್ಟು ಜನರು ಸೇರಬೇಕು ಅಂತ ಸಂತರು ಬಯಸ್ತಾ ಇದ್ರು. ಕೊಟ್ಟೂರೇಶ್ವರ ಜಾತ್ರೆ ಸಂಬಂಧಿಸಿದಂತೆ ಮೇದಾರರು ಜಲ್ಲಿ ಅವ್ರಿಗೊಂದು ಕೆಲಸ ಹಚ್ತಾರೆ, ನೀವು ಜಲ್ಲಿ ಮಾಡಬೇಕು ಅಂತದ್ದು. ಸುಣಗಾರರು ನೀವು ಬಣ್ಣ ಹೊಡಿಬೇಕು ಅನ್ನುವಂಥದ್ದು. ಹಾಗೆ ಪ್ರತಿಯೊಂದು ಮಾದರಿಗೆ ನೀವು ಮಿಣಿ ಓರ್ಬೇಕು ಅಂತದ್ದು. ಈಗ ಎಲ್ಲ ಜಾತಿಗಳಿಗೂ ಒಂದೊಂದು ಕೆಲಸ ಹಚ್ಚೋದ್ರ ಮೂಲಕ ಆ ಎಲ್ಲ ಜಾತಿಯ ಜನರು ಕೊಟ್ರೇಶ್ವರರ ಜಾತ್ರೆಯಲ್ಲಿ ಸೇರಬೇಕು ಅಂತ. ಇದು ಬಹುತೇಕ ಕರ್ನಾಟಕದ ಬಹುತೇಕ ಸಂತರ ಜಾತ್ರೆಗಳಲ್ಲಿ ಇದು ನಡೆಯುವಂಥ ಕೆಲಸ. ಯಾಕೆ ಹೀಗೆ ಎಲ್ಲರನ್ನೂ ಸೇರಿಸ್ತಾ ಇದ್ರು ಅಂತಂದ್ರೆ, ಅವರು ಬದುಕುತ್ತಿದ್ದ ಕಾಲದಲ್ಲಿ ನಿರಂತರ ಸಂಘರ್ಷಗಳಾಗ್ತಾ ಇತ್ತು. ಈ ಸಂಘರ್ಷದ ಸಂದರ್ಭದಲ್ಲಿ ಯಾವುದೇ ರಾಜಪ್ರಭುತ್ವ ಅಥವಾ ರಾಜಕೀಯ ನಾಯಕರು ದೇವಸ್ಥಾನಗಳನ್ನು ಅಥವಾ ತಮ್ಮ ಧಾರ್ಮಿಕ ಕೇಂದ್ರಗಳನ್ನ ಅವರು ಕೊಳ್ಳೆ ಹೊಡಿಬಾರ್ದು. ನೀವು ಕೊಳ್ಳೆ ಹೊಡುವ ಪ್ರಯತ್ನ ಮಾಡಿದ್ರೆ ನಮ್ಮ ಜಾತ್ರೆಯಲ್ಲಿ ಇಷ್ಟು ಜನರಿದಾರಲ್ಲ, ಇವರ ಆಕ್ರೋಶವನ್ನು ನೀವು ಎದುರಿಸ್ತೀರಿ ಅನ್ನುವಂಥ ಒಂದು ಇಂಡೈರೆಕ್ಟ್ ಆಗಿ ಮೆಸೇಜ್ ಕೊಡುವಂತ ಪ್ರಯತ್ನ. ಜಾತ್ರೆಗಳಲ್ಲಿ, ಕೊಪ್ಪಳ ಜಾತ್ರೆಯಲ್ಲಿ ಅಷ್ಟು ಲಕ್ಷಾಂತರ ಜನರು ಸೇರೋದು, ಅವರು ದೊಡ್ಡ ದೊಡ್ಡ ನಾಯಕರನ್ನು ಕರೆಯೋದು ಹಿಂದೆಲೆ ನಮಗೆ ಗೊತ್ತಾಗಲ್ದಂಗೆ ಈ ಕೆಲಸ ಮಾಡ್ತಾ ಇರ್ತವೆ. ಹಾಗೆ ಕೊಟ್ಟೂರು ಜಾತ್ರೆ ಇರ್ಬೋದು, ಕೂಲಳ್ಳಿ ಗೋಣಿ ಬಸವೇಶ್ವರ ಜಾತ್ರೆಯಲ್ಲಿ ಇರ್ಬೋದು. ಯಾಕೆ ಗೋಣಿ ಬಸವ ಎಲ್ಲರನ್ನೂ ಸೇರಿಸ್ತಾ ಇದ್ದ? ಅವನು ಪ್ರಭುತ್ವ ಜೊತೆ ಜಗಳ ಮಾಡ್ತಾ ಇದ್ದ. ಕೊಟ್ರೇಶ್ವರ ಯಾಕೆ ಎಲ್ಲ ಜನರನ್ನು ಸೇರಿಸ್ತಾ ಇದ್ರು ಅಂತಂದ್ರೆ ಪ್ರಭುತ್ವದ ಜೊತೆ ಒಂದು ಸಂಬಂಧ, ಒಂದು ವೈರತ್ವ ಎಲ್ಲವೂ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಅರಪನಾಳಿ ಪಾಳೆಗಾರರು, ಚಿತ್ರದುರ್ಗ ಪಾಳೆಗಾರರ ಮಧ್ಯೆ ಜಗಳ ಇತ್ತು, ಜರ್ಮಲಿ ಪಾಳೆಗಾರರ ಜೊತೆ ಜಗಳ ಇತ್ತು, ಉತ್ತಂಗಿ ಪಾಳೆಗಾರರ ಜೊತೆ ಜಗಳ ಇತ್ತು, ಸಂಡೂರು ಪರಿವಿನಾಯಕನ ಜೊತೆ ಒಬ್ಬೊಬ್ರಿಗೊಬ್ರು ಜಗಳ ಇತ್ತು. ಇವರೆಲ್ಲರ ಜಗಳಗಳ ಮಧ್ಯದಲ್ಲಿ ನೀವು ನನ್ನ ಧಾರ್ಮಿಕ ಕೇಂದ್ರವನ್ನ ಅಥವಾ ನನ್ನ ಮಠವನ್ನ ಕೊಳ್ಳೆ ಹೊಡೆಯುವ ಪ್ರಯತ್ನ ಮಾಡಿಕೊಡ್ದು, ನೀವು ಹಾಗೇನಾದ್ರೂ ಮಾಡಿದ್ರೆ ಇಷ್ಟು ಲಕ್ಷಾಂತರ ಜನರನ್ನು ಎದುರ ಕೇಳುವ ಪ್ರಯತ್ನ ಮಾಡ್ತೀರಿ ಅನ್ನುವಂಥದ್ದು ಒಂದು ಇಂಡೈರೆಕ್ಟ್ ಆಗಿ ಮೆಸೇಜ್ ಕೊಡುವ ಪ್ರಯತ್ನ ಈ ಜಾತ್ರೆಗಳು ಮಾಡ್ತಾ ಇದ್ರು. ಆ ಕಾರಣಕ್ಕಾಗಿ ಧಾರ್ಮಿಕ ಸಂತರು ಎಲ್ಲರನ್ನು ಸತ್ರು. ಮತ್ತೆ ಇದು ಒಂದೇ ಲೌಕಿಕ ಕಾರಣ ಇರಲಿಲ್ಲ, ಕುಲಗಳ 18 ಜಾತಿಗಳು ಪರಸ್ಪರ ಸೇರ್ಬೇಕನ್ನುವಂಥದ್ದು ಒಂದು ಗುಣ ಇತ್ತು. ನೀವು ಒಂದು ಇಂಟ್ರೆಸ್ಟಿಂಗ್ ಆದಂತ ಘಟನೆ ಇದೆ. ಏನು ಅಂತಂದ್ರೆ, ಕೊಟ್ಟೂರೇಶ್ವರ ಜಾತ್ರೆಯಲ್ಲಿ ಅಥವಾ ಬಹುತೇಕ ಸಂತರ ಜಾತ್ರೆಯಲ್ಲಿ ಬಾಳೆಹಣ್ಣು ಎಸೆಯುವ, ಉತ್ತುತ್ತಿ ಎಸೆಯುವ ಒಂದು ಘಟನೆ ಇದೆ. ರಥ ದೇವರ ಮೇಲೆ ಹೋಗುವ ಸಂದರ್ಭದಲ್ಲಿ ಲಕ್ಷಾಂತರ ಜನರು ಬಾಳೆಹಣ್ಣು ಎಸಿತಾರೆ. ಬಾಳೆಹಣ್ಣು ಎಸೆದನ್ನ ಆ ಇನ್ನೊಂದು ಬದಿಯಲ್ಲಿರುವಂತ ಇರುವವರು ಅದನ್ನ ಪೈಪೋಟಿಗೆ ಬಿದ್ದು ಹಿಡಿದು ಪ್ರಸಾದ ಅಂತ ತಿಂತಾರೆ. ಯಾವುದೇ ಒಬ್ಬ ವ್ಯಕ್ತಿ ಕೊಟ್ಟ ಬಾಳೆಹಣ್ಣನ್ನ ತಿನ್ಲಿಕ್ಕೆ ಅವನ ಜಾತಿ ಯಾವುದು ಏನು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಅದೇ ಬಾಳೆಹಣ್ಣು ರಥದ ಮೂಲಕ ಬರ್ತಿದ್ದಂಗೆ ಯಾವ ಜಾತಿ ಅಂತ ನೋಡಿದಂಗೆ ಅದು ಪ್ರಸಾದವಾಗಿ ಹೋಗ್ಬಿಡುತ್ತೆ. ಇದು ಕೊಟ್ರೇಶ್ವರ ಮಾಡುವ ಮುಖ್ಯವಾದಂಥ ಪ್ರಯತ್ನ. ಅಂದ್ರೆ ನಮ್ಗೆ ಅರಿವಿಲ್ಲದೆ ಎಲ್ಲಾ ಜಾತಿಗಳು ಒಂದಾಗುವ ಪ್ರಯತ್ನವನ್ನು ಮಾಡ್ತಾ ಇದ್ರು ಅಂತ ಅನಿಸ್ತಾ ಹೋಗ್ತದೆ. ಜಾತ್ರೆ ಯಾಕೆ ನಡೀತಾ ಇದ್ದು? ಒಂದು ಲೌಕಿಕವಾದ ಸಂಪತ್ತನ್ನ ರಕ್ಷಿಸುವ ಅಥವಾ ತಮ್ಮ ಒಕ್ಕಲುಗಳು, ತಮ್ಮ ಬಲ, ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡುವ ಭಾಗವೂ ಆಗಿತ್ತು. ಅದ್ರ ಜೊತೆಯಲ್ಲಿ ಎಲ್ಲ ಜಾತಿಗಳನ್ನು ಸೇರಿಸುವ ಒಂದು ಗುಣನೂ ಜಾತ್ರೆ ಒಳಗಡೆ ಇತ್ತು. ಮತ್ತೆ ವಾಣಿಜ್ಯಿಕವಾಗಿ ಅಥವಾ ಬೇರೆ ಬೇರೆ ಕಾರಣದಿಂದ ಜಾತ್ರೆಗಳು ಸಮುದಾಯಗಳಲ್ಲಿ ಬದುಕುವ ಚೈತನ್ಯವನ್ನು ಕ್ರಿಯೇಟ್ ಮಾಡ್ತಾ ಇದ್ವು ಅನ್ನೋ ಕಾರಣಕ್ಕೆ ಅವುಗಳು ರೂಪುಗೊಳ್ಳಲಿಕ್ಕೆ ಪ್ರಯತ್ನ ಮಾಡಿರ್ತಾರೆ ಅಂತ ಅನ್ಸುತ್ತೆ.
ಇದೇ ಜಾತ್ರೆಯ ವಿಷಯವನ್ನು ಮುಂದುವರಿಸೋದಾದರೆ, ಕೊಟ್ರೇಶ್ವರನ ಜಾತ್ರಾ ಸಂದರ್ಭದಲ್ಲಿ ನಡೀತಕ್ಕಂಥ ಪ್ರಮುಖವಾದ ಸಂಪ್ರದಾಯಗಳೇನು?
ಒಂದು ಆಚರಣೆಗಳಿಗೆ ಸಂಬಂಧಿಸಿದಂತೆ ಬೇರೆ ಬೇರೆ ಉತ್ಸವಗಳು ನಡೀತಾ ಹೋಗ್ತವೆ. ರಥೋತ್ಸವದ ಸಂದರ್ಭದಲ್ಲಿ ನಡೆಯುವ ಪ್ರಮುಖವಾದಂಥ ಆಚರಣೆಗಳು ಯಾವುವು ಅಂದರೆ, ಮತ್ತೆ ಬಹಳಷ್ಟು ಸುದ್ದಿಯಲ್ಲಿರುವಂಥವು ಯಾವುವು ಅಂದರೆ, ಒಂದು ದಲಿತ ಕೇರಿಯ ಹೆಣ್ಮಗಳೊಬ್ಳು ಕೊಟ್ರೇಶ್ವರರಿಗೆ ಆರತಿ ಬೆಳಗುವುದು. ಆ ಆರತಿ ಬೆಳಗದ ಹೊರತು ದೇವರನ್ನ ತೆಗೆದುಕೊಂಡು ಹೋಗಲ್ಲ ಅನ್ನುವಂಥದ್ದು ಇದು ತುಂಬಾ ಮುಖ್ಯ. ಮತ್ತೆ ಇನ್ನೊಂದು, ರಥವು ಮೂಲ ನಕ್ಷತ್ರದಲ್ಲಿ ಅದನ್ನ ಎಳೆಯಲಾಗ್ತದೆ ಅನ್ನುವಂಥದ್ದು. ಇವೆರಡು ಯಾಕೆ ಮುಖ್ಯ ಅಂದ್ರೆ, ಕೊಟ್ರೇಶ್ವರರು ಬದಲಾದ ಕಾಲಕ್ಕೆ ತಕ್ಕಂತೆ ಒಂದು ಪ್ರಗತಿಪರವಾದ ಆಲೋಚನೆಯನ್ನು ಕೂಡ ಮಾಡ್ತಾ ಇದ್ರು ಅನ್ನುವಂಥದ್ದು. ಒಂದು ದಲಿತರಿಗೆ ಮತ್ತೆ ಕೆಳವರ್ಗಗಳಿಗೆ, ಅದು ಸ್ತ್ರೀಯರಿಗೆ ಒಂದು ಇನ್ನಿಲ್ಲದ ಇಂಪಾರ್ಟೆನ್ಸ್ ಕೊಡುವ ಭಾಗವಾಗಿ ಅವರು ದಲಿತ ಕೇರಿಯ ಹೆಣ್ಣು ಮಗಳಿಂದ ಆರತಿ ಬೆಳಗುವ ಇದನ್ನು ಅದಕ್ಕೆ ಒಂದು ಹಿನ್ನೆಲೆ ಏನಿದೆ ಅಂದ್ರೆ, ಕೊಟ್ಟೂರಿಗೆ ಬರುತ್ತಿದ್ದಂತೆ ದಲಿತ ಕೇರಿಯಲ್ಲಿ ಅವರು ಊಟ ಮಾಡಿದ್ರು ಅನ್ನುವಂಥ ಒಂದು ಕತೆ ಇದೆ. ಹಾಗೆ ಮೂಲ ನಕ್ಷತ್ರದಲ್ಲಿ ತೇರು ಹೋಗುತ್ತೆ ಅನ್ನೋದಿದೆ ಅಲ್ವಾ, ಅದು ಕೂಡ ಅಷ್ಟೇ. ಮೂಲ ನಕ್ಷತ್ರ ಒಂದು ಅನಿಷ್ಟ ಅನ್ನುವಂಥದ್ದು, ಮೂಲ ನಕ್ಷತ್ರ ಅನ್ನುವಂಥದ್ದು ಒಂದು ಬಹಳ ಕೆಟ್ಟದು ಅನ್ನುವಂಥ ನಂಬಿಕೆ ಇದೆ. ಆ ಮೂಢನಂಬಿಕೆಯನ್ನು ಹೊಡೆಯುವ ಭಾಗವಾಗಿಯೂ ಕೂಡ ಮೂಲ ನಕ್ಷತ್ರದಲ್ಲಿ ಅವರು ರಥವನ್ನು ಎಳೆಯುವ ಒಂದು ಪದ್ಧತಿಯನ್ನು ಆರಂಭ ಮಾಡಿರ್ಬೋದು ಅಂತ ಅನಿಸ್ತದೆ. ಇವೆರಡೂ ಕೂಡ ಆ ಕಾಲಘಟ್ಟದಲ್ಲಿ ಕೊಟ್ರೇಶ್ವರರು ಎಷ್ಟೊಂದು ಪ್ರಗತಿಪರವಾಗಿ ಯೋಚಿಸ್ತಾ ಇತ್ತು ಅನ್ನುವಂಥದ್ದಕ್ಕೆ ಸಾಕ್ಷಿ. ಇವು ರಥೋತ್ಸವ ಸಂದರ್ಭದ ಪ್ರಮುಖವಾದಂಥ ಎರಡು ಆಚರಣೆಗಳು.
ಕೊಟ್ಟೂರೇಶ್ವರರಿಗೆ ಸಂಬಂಧಿಸಿದಂತೆ ಇತ್ತೀಚಿನ ಬೆಳವಣಿಗೆಗಳು ಯಾವ ರೀತಿ ಇದಾವೆ?
ಬಹಳ ಆಸಕ್ತಿಕರವಾದಂಥ ವಿಷಯ ಇದು. ಯಾಕೆ ಅಂತಂದ್ರೆ ಕೊಟ್ಟೂರೇಶ್ವರಿಗೆ ಸಂಬಂಧಿಸಿದಂತೆ ಹಲವಾರು ಬದಲಾವಣೆಗಳು ಇತ್ತೀಚೆಗಾಗಿದೆ. ಒಂದು ಕಾರ್ತಿಕೋತ್ಸವದಲ್ಲಿ ಲಕ್ಷ ದೀಪೋತ್ಸವ ಮಾಡೋದು, ಮತ್ತೆ ಜಾತ್ರೆ ಸಂದರ್ಭದಲ್ಲಿ ಮಾಲೆ ಹಾಕೋದಿರ್ಬೋದು, ಅಥವಾ ವರ್ಷದಿಂದ ವರ್ಷಕ್ಕೂ ಪಾದಯಾತ್ರೆ ಬರೋದು ಇರ್ಬೋದು. ಈಗ ಹತ್ತಾರು ಬದಲಾವಣೆಗಳು ಆಗ್ತಾನೆ ಇದ್ದಾವೆ. ಒಂದು ಈ ಬದಲಾವಣೆಗಳು ಏನನ್ನು ಸೂಚಿಸ್ತಾ ಇದ್ದಾವೆ ಅನ್ನುವಂಥದ್ದು. ಮಾಲೆ ಹಾಕುವ ಪದ್ಧತಿ ಇದೆ. ಈ ಜಾತ್ರೆ ಸಂದರ್ಭದಲ್ಲಂತೂ ತುಂಬಾ ಜನ ಮಾಲೆ ಹಾಕ್ತಾರೆ. ಯಾಕೆ ಹಾಕ್ತಾರೆ? ಕಳೆದ ಇತ್ತೀಚಿನ ಒಂದು ದಶಕದ ಹಿಂದಿನಿಂದ ಬಂದಿರುವಂಥ ಒಂದು ಸಂಪ್ರದಾಯ. ನೋಡಿ, ಮಾಲೆ ಹಾಕುವುದು ನಮಗೆ ನೆನಪಿಗೆ ಬರೋದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋದು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕುವಂಥವ್ರು ಸಾಮಾನ್ಯವಾಗಿ ಗಂಡ್ಮಕ್ಳು. ಕೊಟ್ರೇಶ್ವರ ಮಾಲೆ ಹಾಕ್ತಿರೋದು ಈಗ ಬಹುತೇಕ ಗಂಡ್ಮಕ್ಳೇ. ಇದು ಒಂದು ಆಚರಣೆ ಬೇಕಾ ಅನ್ನುವಂಥದ್ದು. ಮಾಲೆ ಹಾಕೋದ್ರ ಹಿಂದಿನ ಉದ್ದೇಶ ಏನು? ಅವರು ಒಂದು ನನಗೆ ಇದ್ರ ಬಗ್ಗೆ ಸಣ್ಣ ಆಕ್ಷೇಪಣೆ ಇದೆ. ಆ ಆಕ್ಷೇಪಣೆ ಏನು ಅಂತಂದ್ರೆ, ಈ ಮಾಲೆ ಹಾಕೋದ್ರಿಂದ ಕೊಟ್ರೇಶ್ವರ ಭಕ್ತರಲ್ಲಿಯೇ ನೀವು ಎರಡು ಭಾಗ ಮಾಡ್ತಾ ಇದ್ರಿ. ಇವರು ಕೊಟ್ರೇಶ್ವರ VIP ಭಕ್ತರು, ಇವರು ಇನ್ನೊಬ್ರು ಕಾಮನ್ ಭಕ್ತರು ಅನ್ನೋ ರೀತಿಯಲ್ಲಿ ಮಾಲೆ ಹಾಕ್ತಾರೆ ಅದಕ್ಕೆ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಇವತ್ತು ಅಯ್ಯಪ್ಪ ಸ್ವಾಮಿ ಭಕ್ತರು ಯಾರು ಅಂದ್ರೆ ಮಾಲೆ ಹಾಕ್ತಾರೆ ಅನ್ನೋ ನಂಗಾಗಿದೆ. ಕೊಟ್ರೇಶ್ವರ ಬರ್ತಾ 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 ಎಲ್ಲಿ ಬಂದಿರುತ್ತೆ, ಮಾಲೆ ಹಾಕೋರು ಮಾತ್ರ ಕೊಟ್ರೇಶ್ವರ ಭಕ್ತರು ಅನ್ನಂಗೆ ಆಗ್ತಾ ಹೋಗ್ತದೆ. ಮಾಲೆ ಹಾಕದ ಹೆಣ್ಮಕ್ಳು, ಮಾಲೆ ಹಾಕದ ದುಡಿಯೋ ವರ್ಗದವರು ಕೊಟ್ರೇಶ್ವರದಿಂದ ದೂರ ಆಗುವ ಚಾನ್ಸಸ್ ಇದೆ. ಆ ಕಾರಣಕ್ಕಾಗಿ ಈ ಮಾಲೆ ಹಾಕುವ ಪದ್ಧತಿ ಬರೀ ಇಲ್ಲ ಜನರನ್ನು ಸನ್ಮಾರ್ಗದಲ್ಲಿ ನಡೆಸುವ ಭಾಗ ಅಂತ ಮಾತ್ರ ನೋಡೋದು ಬೇಕಾಗಿಲ್ಲ. ಅದು ಬರುಬರುತ್ತಾ ಹೊಂದಬಹುದಾದ ರೂಪಾಂತರ ಎಂಥದ್ದು ಅನ್ನುವಂಥದ್ದು ನನಗೆ ಆತಂಕ ಹುಟ್ಟುತ್ತಾ ಇದೆ. ಒಂದು ಈ ಆಚರಣೆ ಬಗ್ಗೆ. ಇನ್ನೊಂದು ಬದಲಾವಣೆ ಆದಂಥ ಆಚರಣೆ ಲಕ್ಷ ದೀಪೋತ್ಸವ ಅಂತ ಮಾಡಲಾಗ್ತದೆ. ಆರಂಭದಲ್ಲಿ ಕೊಬ್ಬರಿ ಸುಡ್ತಾ ಇದ್ರು ಮಠದ ಮುಂದ್ಗಡೆ ಕಾರ್ತಿಕೋತ್ಸವದಲ್ಲಿ. ಆದರೆ ಇಡೀ ಊರಿನ ಪ್ರಮುಖ ಬೀದಿಯಲ್ಲಿ ಲಕ್ಷ ದೀಪೋತ್ಸವ ಮಾಡೋದು. ಯಾಕೆ ಮಾಡ್ತಾ ಇದ್ದಾರೆ? ಒಂದು ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾರೆ, ಇನ್ಯಾವುದೋ ದೇವರಲ್ಲಿ ಮಾಡ್ತಾರೆ, ನಮ್ಮೂರು ದೇವರಿಗೆ ಲಕ್ಷ ದೀಪೋತ್ಸವ ಇಲ್ಲ ಅಂದ್ರೆ ಹೇಗೆ ಅಂತ. ಬಹುತೇಕ ಸಮುದಾಯಗಳಲ್ಲಿ ಈ ತರದ ಗುಣ ಇರ್ತದೆ. ಏನು ಅಂದ್ರೆ, ಓ ಯಾವುದೋ ದೇವರಿಗೆ ಕಿರೀಟ ಮಾಡಿದ್ದಾರೆ, ಕೊಟ್ರೆ ಯಾಕೆ ಕಿರೀಟ ಮಾಡಬಾರ್ದು?
ಅರೆ, ಯಾವುದೋ ದೇವರಿಗೆ ಬೆಳ್ಳಿ ರಥ ಮಾಡಿದರೆ ನಮ್ಮೂರ ದೇವರಿಗೆ ಯಾಕೆ ರಥ ಮಾಡಬಾರ್ದು? ಈ ಥರದ ಪ್ರತಿಷ್ಠಿತವಾದದ್ದನ್ನು ಹಿಂಬಾಲಿಸುವ ಒಂದು ಗುಣ ಸಮುದಾಯದಲ್ಲಿದೆ. ಇದು ಕೊಟ್ರೇಶ್ವರ ಆದರ್ಶಗಳಿಗೆ ಹತ್ರ ಹೌದು ದೂರನೋ ಅನ್ನುವಂಥ ಪ್ರಶ್ನೆನೇ ಬೇರೆ. ಇದು ಸಮುದಾಯದ ನಂಬಿಕೆ. ಈ ಬದಲಾವಣೆ ಸಮುದಾಯ ಬಯಸ್ತಾ ಇದೆ. ನಮ್ಮ ದೇವರು ಯಾರಿಗೂ ಕಡಿಮೆ ಇಲ್ಲ ಅನ್ನುವ ರೀತಿಯಲ್ಲಿ ನಾವು ಜಗತ್ತಿನೆದುರಿಗೆ ಆತನ ಮೆರೆಯುವುದರ ಮೂಲಕ ನಾವು ಸಂತೋಷ ಪಡುವ ಪ್ರಯತ್ನ ಅನ್ನುವಂಥದ್ದು. ಲಕ್ಷ ದೀಪೋತ್ಸವ ಅದ್ರ ಭಾಗವಾಗಿ ನಡೀಬೋದು. ಮತ್ತು ಇತ್ತೀಚೆಗೆ ಕೊಟ್ರೇಶ್ವರಿಗೆ ಸಿಕ್ಕಾಪಟ್ಟೆ ಜನ ಪಾದಯಾತ್ರೆ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ? ಅರೆ, ಈ ಕಳೆದ 30-40 ವರ್ಷದ ಹಿಂದೆ ವಾಹನಗಳು ಇರಲಿಲ್ಲ, ಏನಿರಲಿಲ್ಲ. ಆ ಸಂದರ್ಭದಲ್ಲಿ ಪಾದಯಾತ್ರೆ ಬರಬೇಕಾಗಿತ್ತು ಜಾಸ್ತಿ. ಆದ್ರೆ ಅವಾಗ ಜನ ಬರಲಿ, ಈಗ ಯಾಕೆ ಬರ್ತಾ ಇದ್ದಾರೆ? ಒಂದು ಸಮುದಾಯದ ಒಳಗಡೆ ಆಧ್ಯಾತ್ಮಿಕ ಅಥವಾ ಧಾರ್ಮಿಕತೆ ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ. ಅಂದ್ರೆ ಆಧುನಿಕತೆ ಅಂತ ಮನುಷ್ಯ ಸಾಗಿದ ಹಾಗೆಲ್ಲ ಧಾರ್ಮಿಕ ಆಲೋಚನೆಗಳು ಇನ್ನಷ್ಟು ಬಿಗಿ ಆಗ್ತಾ ಹೋಗ್ತವೆ ಅಂತ ಅನಿಸ್ತಾ ಹೋಗ್ತದೆ. ಅದ್ರ ಭಾಗವಾಗಿರ್ಬೋದು. ಹಾಗಂತ ಸಮುದಾಯದ ಜನರು ಓಕೆ ಕೊಟ್ರೇಶ್ವರನ ಬಗ್ಗೆ ಭಕ್ತಿ ತುಂಬಾ ಜಾಸ್ತಿ ಆಗಿದೆ, ನನಗೆ ಈಗಲೂ ಅದ್ರ ಬಗ್ಗೆ ಅನುಮಾನ ಇದೆ. ಯಾಕೆ ಅಂತಂದ್ರೆ ಪಾದಯಾತ್ರೆ ಬರುವ ಸಂದರ್ಭದಲ್ಲಿ ಎಲ್ಲರೂ ಜಾತಿ ಧರ್ಮ ಏನನ್ನು ನೋಡದೆ ಹಣ್ಣನ್ನು ಕೊಡ್ತಾರೆ, ಜಾತಿ ಧರ್ಮ ಏನನ್ನು ನೋಡದೆ ಊಟ ಕೊಡ್ತಾರೆ, ಜಾತಿ ಧರ್ಮ ನೋಡ್ದಂಗೆ ಕಾಲು ಒತ್ತುತ್ತಾರೆ, ವೈದ್ಯಕೀಯ ಚಿಕಿತ್ಸೆ ಮಾಡ್ತಾರೆ. ಒಂದ್ಸಲ ಈ ಜಾತ್ರೆ ಮುಗಿದ್ಬಿಡ್ಲಿ, ಎಷ್ಟೋ ಸಂದರ್ಭದಲ್ಲಿ ಈ ಊರಿನ ದಲಿತರಿಗೆ ಮನೆಗಳು ಸಿಕ್ಕಿಲ್ಲ, ಬಾಡಿಗೆ ಮನೆ ಸಿಗಲ್ಲ. ಏ ನೀವು ಆ ಕ್ಯಾಸ್ಟು ಕಪ್ ಕಡಿ ತಿನ್ನೋರು, ಅದನ್ನ ತಿನ್ನೋರು, ನಾವು ಮನೆ ಕೊಡಲ್ಲ. ಊಟಕ್ಕೆ ಕರೀತಾರ ಗೊತ್ತಿಲ್ಲ, ಎಲ್ಲರೂ ಕರೀತಾರಂತ ನಾನು ಹೇಳಲಿಕ್ಕೆ ನನಗೆ ಈಗಲೂ ಧೈರ್ಯ ಇಲ್ಲ. ಸೊ ಯಾಕೆ ಹೀಗೆ ಜಾತ್ರೆ ಸಂದರ್ಭದಲ್ಲಿ ಮಾತ್ರ ಕೊಟ್ರೇಶ್ವರನಿಗೆ ಭಕ್ತಿ ಹೆಚ್ಚಾಗಿ ನಂತರ ದಿನಗಳಲ್ಲಿ ಕೊಟ್ರೇಶ್ವರ ಆದರ್ಶಗಳು ಎಲ್ಲಿ ಹೋಗ್ತವೆ? ಸೊ ಇದು ಏನು ಸೂಚಿಸ್ತಾ ಇದೆ ಅಂತಂದ್ರೆ ಸಮುದಾಯಗಳು ಕುರುಡಾಗಿ ಹಿಂಬಾಲಿಸುವ ಪ್ರಯತ್ನ ಮಾಡ್ತಾ ಇದ್ದಾವೆ, ಆಳಕ್ಕೆ ಕೊಟ್ರೇಶ್ವರನ ಇಳಿಸಿಕೊಳ್ತಾ ಇಲ್ಲ. ಕೊಟ್ರೇಶ್ವರನ ತಮ್ಮೊಳಗಿನ ಆಳಕ್ಕೆ ಇಳಿಸಿಕೊಂಡಿದ್ರೆ ಈ ತರದ ಆಚರಣೆಗಳಿಗೆ ಮೀರಿ ಕೊಟ್ರೇಶ್ವರನ್ನ ಆತನ ಆದರ್ಶಗಳನ್ನ ತಮ್ಮ ಬದುಕಾಗಿಸ್ಕೊಳ್ತಾ ಇದ್ರು ಅಂತ ಅನಿಸ್ತಾ ಇದೆ.
ಇಷ್ಟೊತ್ತು ನಮ್ಮೊಂದಿಗೆ ಕೊಟ್ಟೂರು ಮತ್ತು ಕೊಟ್ರೇಶ್ವರರ ಬಗ್ಗೆ ತಮ್ಮ ಅಧ್ಯಯನದ ಹಿನ್ನೆಲೆಯಲ್ಲಿ ಜನಪದ ಮತ್ತು ಚಾರಿತ್ರಿಕ ವಿಷಯಗಳನ್ನು ಆಸಕ್ತಿಕರವಾಗಿ ಹಂಚಿಕೊಂಡ ಡಾಕ್ಟರ್ ಸತೀಶ್ ಪಾಟೀಲ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ತಮಗೂ ಧನ್ಯವಾದಗಳು. ನಮಸ್ಕಾರ.